ಆರ್ಗ್ಯಾನಿಕ್ ಮಿಲ್ಕ್ ಅಂತ ಏನಂತ ಸ್ವಲ್ಪ ಹೇಳ್ತೀರಾ?
ಸಾವಯವ ಹಾಲು ಅಂದರೆ ಹಸು ತಿನ್ನುವಂಥ ಆಹಾರ, ಅದು ಕೆಮಿಕಲ್ ಆಗಿರಬಾರ್ದು. ಹಸುವನ್ನು ಯಾವತ್ತೂ ಕಟ್ಟಬಾರ್ದು. ಹಸುಗಳಿಗೆ ಶುದ್ಧವಾದ ನೀರನ್ನು ಕೊಡಬೇಕು. ಹಸುವಿನ ಹಾಲಲ್ಲಿ ಅಥವಾ ಸಾವಯವ ಹಾಲಲ್ಲಿ ಆಂಟಿಬಯೋಟಿಕ್ಸ್ ಇರಬಾರ್ದು, ಅಫ್ಲೋಟಾಕ್ಸಿನ್ ಇರಬಾರ್ದು, ಸಾವಯವ ಹಾಲಲ್ಲಿ ಬ್ರುಸೆಲಾ ಇರಬಾರ್ದು. ಇಷ್ಟು ಅಂಶಗಳನ್ನ ನಾವು ಒಂದು ಸಾವಯವ ಚೌಕಟ್ಟಲ್ಲಿ ನೋಡ್ಬೋದು.
ಇವತ್ತು ನಾವು Akshayakalpa organic agriculture research and development ಸೆಂಟ್ರಲ್ಲಿದ್ದೀವಿ. ಇದು ದೇವರಕಾಡು.
ತುಂಬಾ ಸರಳ. ನಾವು ಅದಕ್ಕೆ ತೊಟ್ಟಿ, ಶೆಡ್ಡು ಅದು ಯಾವುದು ಅವಶ್ಯಕತೆ ಇಲ್ಲ, ಪಿಟ್ಟು ಯಾವುದು ಅವಶ್ಯಕತೆ ಇಲ್ಲ. ಭೂಮಿ ಮೇಲೆ ಹೇಗೆ ನಾವು ಒಂದು ಉತ್ತಮ ಗುಣಮಟ್ಟದ ಕಾಂಪೋಸ್ಟ್ ಮಾಡ್ಬೋದು, ಗೊಬ್ಬರ ಮಾಡ್ಬೋದು ಅಂತಂದೇಳಿ. ಸೊ ನಾವಿಲ್ಲಿ ಅಕ್ಷಯಕಲ್ಪದಲ್ಲಿ ಏನು ಮಾಡ್ತೇವೆ ಅಂತಂದ್ರೆ, ಇಲ್ಲಿ ಜಮೀನಲ್ಲಿ ಸಿಕ್ಕಂತ ಎಲ್ಲಾ ವೇಸ್ಟ್ಗಳನ್ನೆಲ್ಲ ಚಾಪ್ ಮಾಡ್ತೇವೆ. ನಮ್ಮ ಹತ್ರ ಶ್ರೆಡ್ಡರ್ ಇದೆ, ಶ್ರೆಡ್ ಮಾಡಲೇಬೇಕು. ಶ್ರೆಡ್ ಮಾಡೋದ್ರಿಂದ ಕಳುವಿಕೆ ಪ್ರಮಾಣ ಬೇಗ ಆಗುತ್ತೆ. ಆಮೇಲೆ ನಮಗೆ ಸಗಣಿ ಬೇಕು. ಸಗಣಿ ನಮ್ಮ ಹತ್ರ ಡೈರಿ ಶೆಡ್ ಇದೆ. ಹಾಗಾಗಿ ನಾವು ಇದು ಎಲ್ಲ ಕಾಂಪೋಸ್ಟ್ ಏರಿಯಾನ ಡೈರಿ ಶೆಡ್ ಪಕ್ಕನ ಮಾಡಿದೇವಿ. ಯಾಕಂತಂದ್ರೆ ನಮಗೆ ಕೌಡಂಗ್ ಬೇಕು ಅಥವಾ ಸಗಣಿ ಬೇಕು ಇರೋ ಕಾರಣಕ್ಕಾಗಿ. 1:5 ರೇಷಿಯೋದಲ್ಲಿ ಇದನ್ನ ಕಾಂಪೋಸ್ಟ್ ಮಾಡ್ತಾ ಇದೀವಿ. ಫಸ್ಟ್ ಏನ್ ಮಾಡ್ತಾವ ಅಂತಂದ್ರೆ, ಒಂದ್ ಅಡಿಯಷ್ಟು ಈ ಚಾಪ್ ಮಾಡಿರ್ತಾವಲ್ಲ ಆ ಬಯೋಮಾಸನ್ನ ಒಂದ್ ಲೇಯರ್ ಹಾಕ್ಯಂತಾವೆ. ಇದು 35 ಅಡಿ ಫೀಟ್ ಲೆಂತ್, ಇದು 1 ಫೀಟ್ ಹಾಕ್ತೇವೆ ಫಸ್ಟು. ಅದ್ರ ಮೇಲ್ಗಡೆ ಅದನ್ನ ನಾವು 5 ರೇಷಿಯೋ ಹಾಕ್ತೇವೆ. 5 ಬಾಸ್ಕೆಟ್, ಕಿಲೋದಲ್ಲಿ ತಗೋಬಾರ್ದು, 5 ಬುಟ್ಟಿ ಅಥವಾ 5 ಬಾಸ್ಕೆಟ್ನಷ್ಟು ಕಸ ಹಾಕಿದ್ರೆ ಒಂದು ಬಾಸ್ಕೆಟ್ನಷ್ಟು ಸಗಣಿಗೆ ಹಾಕ್ಬೇಕು. ಅದು ಹಸು ಸಗಣಿ ಇರಲಿ, ಎಮ್ಮೆ ಸಗಣಿ ಇರಲಿ, ನಿಮ್ಮ ಇಷ್ಟ. ಸಗಣಿ ಮತ್ತೆ ಕಸ, ಸಗಣಿ ಕಸ ಸಗಣಿ, ಈ ಥರ 3ರಿಂದ 4 ಲೇಯರ್ ಮಾಡಿಬಿಟ್ಟು ಮೇಲ್ಗಡೆ ಸಗಣಿ ಎಕ್ಸ್ಪೋಸ್ ಮಾಡಬಾರ್ದು. ಸಗಣಿ ಕೆಳಗಡೆನೂ ಬಯೋಮಾಸ್ ಇರುತ್ತೆ, ಮೇಲ್ಗಡೆನೂ ಬಯೋಮಾಸ್ ಇರುತ್ತೆ. ಇದು ನಮಗೆ ಹೆಚ್ಚು ಕಮ್ಮಿ ಒಂದು 12ರಿಂದ 15 ಟನ್ ಅಷ್ಟು ಗೊಬ್ಬರ ಸಿಗುತ್ತೆ. ಇದಕ್ಕೆ ನಾವು ಏನ್ ಮಾಡ್ತೇವೆ ಅಂತಂದ್ರೆ, ಒಂದು ಚಿಕ್ಕ ಲೇಯರ್, ಒಂದು ಬಾಂಡ್ಲಿ ಅಷ್ಟು, ಅದು ಒಂದು ಬಾಸ್ಕೆಟ್ನಷ್ಟು ಕೋಳಿ ಗೊಬ್ಬರವನ್ನು ಸೇರಿಸ್ತೇವೆ. ಸೊ ಅದರಲ್ಲಿ ನಮಗೆ ನೈಟ್ರೋಜನ್ ಮತ್ತೆ ಸಾರಜನಕ ಸಹ ಅತಿ ಹೆಚ್ಚು ಸೇರೋದ್ರಿಂದ, ಬೇಸಿಗೆ ಆದ್ರೆ 2 ದಿವಸಕ್ಕೊಮ್ಮೆ ನೀರು, ಮಳೆಗಾಲ ಆದ್ರೆ ವಾರಕ್ಕೊಂದ್ಸರಿ ಅಥವಾ ಮಳೆ ನೋಡ್ಕೊಂಡು ನಾವು ನೀರು ಹಾಕ್ತಾ ಹೋಗ್ಬೇಕು. ಸೊ ಈ ತರ ಮಾಡೋದ್ರಿಂದ 40-60 ದಿವಸದಲ್ಲಿ ಒಂದು ಒಳ್ಳೆ ಗೊಬ್ಬರ ಆಗುತ್ತೆ. ಇಲ್ಲಾಂತಂದ್ರೆ 70 ದಿವಸ ಅಂತ ಒಂದು ಒಳ್ಳೆ ಗೊಬ್ಬರ ಸಿಗುತ್ತೆ. ಸೊ ಇದನ್ನ ನಾವು ಅಕ್ಷಯಕಲ್ಪದಲ್ಲಿ ಕಳೆದ 1 ವರ್ಷದಿಂದ ಮಾಡ್ತಾ ಬಂದಿದ್ದೇವೆ.
ಕೋಳಿ ಎಲ್ಲ ಕಾಣ್ತಾ ಇದೆ. ಮತ್ತೆ ನಮಗೆ ಅಂದ್ರೆ ಯೂನಿಟ್ ಎಲ್ಲ ಹಿಂಗ್ ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಿ?
ಸೊ ಇದು ಒಂದು ವಿನೂತನ ಪ್ರಯತ್ನ ಅಕ್ಷಯಕಲ್ಪದಲ್ಲಿ.
ಹ್ಮ್
ಇದು ಒಂದು 10,000 ಸ್ಕ್ವೇರ್ ಫೀಟ್ ಇದೆ, 100 by 100 ಇದೆ.
ಹ್ಮ್.
ಸೊ ಕೋಳಿಯನ್ನ ತನ್ನ ಸ್ವಾಭಾವಿಕ ಗುಣಗಳನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬಿಟ್ಟು ಸಾಕಕ್ಕೆ ಆಗುತ್ತಾ ದೇಸಿ ಕೋಳಿಗಳಲ್ಲಿ ಅಂತ ಒಂದು ಪ್ರಯತ್ನ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಇದು ಕಾವೇರಿ ತಳಿದು.
ಹ್ಮ್
ಇಲ್ಲಿ ನಾವು 200 ಕೋಳಿ ಬಿಟ್ಟಿದ್ದೇವೆ.
ಹ್ಮ್.
ಇದು ಒಂದು 500 ಕೋಳಿ ಬಿಡ್ಬೋದು, ಬಟ್ ಆರಂಭದಲ್ಲಿ ನಾವು ಟ್ರಯಲ್ ಮಾಡೋದ್ರಿಂದ 200 ಕೋಳಿ ಬಿಟ್ಟಿದ್ವಿ ಅಷ್ಟೇ.
ಹ್ಮ್.
ಮುಂದಿನ ನೆಕ್ಸ್ಟ್ ಮಾಡೋ ಟೈಮಲ್ಲಿ 500 ಅಂದ್ರೆ 500 ಕೋಳಿನ ಬಿಡ್ತಾ ಇದ್ದೀವಿ.
ಓಕೆ.
ಕಡಿಮೆ ಖರ್ಚಲ್ಲಿ ಇದನ್ನೆಲ್ಲ ಎಸ್ಟಾಬ್ಲಿಷ್ ಮಾಡೋದಕ್ಕೆ ನಮಗೆ ಖರ್ಚಾಗಿರೋದು 1,32,000 ರೂಪಾಯಿ.
1,32,000 ಈ 10,000 ಸ್ಕ್ವೇರ್ ಫೀಟಲ್ಲಿ. ಅಂದರೆ ಇದು ಫೀಡಿಂಗು ಎಲ್ಲ ಸೇರಿ.
ಸ್ಕ್ವೇರ್ ಫೀಟಿಗೆ ಕೋಳಿ ಸೇರಿ ಎಲ್ಲ ಸೇರಿ. ಸೊ ರೌಂಡ್ ಫಿಗರ್ ತಗೊಳ್ಳೋದಾದ್ರೆ 1.5 ಲಕ್ಷ ಬೇಕಾಗುತ್ತೆ.
ಓಕೆ. ಹ್ಞೂ.
ಆ ಥರ ಎರಡು ಶೆಡ್ಗಳು ಮತ್ತು ಬಲೆ, ಸುತ್ತ ಫೆನ್ಸು, ಕೋಳಿ, ಫೀಡರ್ಸು ಎಲ್ಲ ಸೇರಿಸಿ ನಾನು ಹೇಳ್ತಾ ಇರೋದು.
ಬಲೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ಇದಕ್ಕೆ ಫೀಡ್ ಬೇಕಾಗುತ್ತೆ. ಇದು ನಾವೇನು ಮಾಡ್ತಾ ಅಂತಂದ್ರೆ ಈಗ ತರಕಾರಿಯನ್ನು ಬೆಳೀತಾ ಇದ್ದಾವೆ, ಅದು ವೇಸ್ಟ್ ಬರುತ್ತೆ ಗ್ರೇಡಿಂಗ್ ಮಾಡೋ ಟೈಮಲ್ಲಿ, ಅದನ್ನ ಚಾಪ್ ಮಾಡ್ತೇವೆ, ಕೋಳಿ ತಿನ್ನಿಸ್ತವೆ.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ
ಸೊ ಆ ಥರದ ಒಂದು ಫೀಡಿಂಗ್ ಸಿಸ್ಟಮನ್ನು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ.
ಹ್ಞೂ.
ಅದ್ರ ಜೊತೆಗೆ ಒಂದಿಷ್ಟು ಏನು ಮೆಕ್ಕೆಜೋಳ ನುಚ್ಚು ಅದನ್ನು ಸಹ ಕೊಡ್ತಾ ಇದ್ದೀವಿ.
ನುಚ್ಚು. ಓಕೆ. ಹ್ಞೂ ಹ್ಞೂ
ಮಿನರಲ್ಸು, ಕ್ಯಾಲ್ಸಿಯಮ್ಸು ಅದನ್ನೆಲ್ಲ ಕೊಡ್ತಾ ಇದ್ದೀವಿ. ಅದು ಭಾಳ ಮುಖ್ಯ. ಅಕ್ಷಯಕಲ್ಪದಲ್ಲಿ ಕೋಳಿ ಅಂದ್ರೆ ಈ ಥರ ನಾಟಿ ಕೋಳಿ ಸಾಕೋ ವಿಧಾನ ಯಾಕೆ ಬಂತಂತಂದ್ರೆ, ನಾವು ಸುಮಾರು ಮೇವು ಬೆಳಿತೇವೆ, ಮೇವಿಗೆ ಸಾರಜನಕ ಬೇಕು.
ಹ್ಞೂ. ಓಕೆ.
ಈ ಸಾರಜನಕನ ನಾವು ಮತ್ತೆ ಯೂರಿಯಾ ಗೊಬ್ಬರದಲ್ಲಿ ಕೊಡೋಕ್ಕಾಗಲ್ಲ, because we are under ಏನು ಸರ್ಟಿಫಿಕೇಶನ್, ಆರ್ಗಾನಿಕ್ ಸರ್ಟಿಫಿಕೇಶನ್.
ಹ್ಞೂ ಹ್ಞೂ.
ಸೊ ಹೆಚ್ಚು ಸಾರಜನಕ ಇರತಕ್ಕಂಥ ಗೊಬ್ಬರ ಯಾವ್ದಪ್ಪ ಅಂತಂದ್ರೆ ಕೋಳಿ.
ಓಕೆ, ಕೋಳಿಗಳು.
ಸೊ ಹಂಗಾಗಿ ಕೋಳಿಯನ್ನು ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಸೊ ಈಗ ಮಾಡ್ತೇವೆ, ವರ್ಷ ತಿಂಗಳು ಒಂದ್ಸರಿ ಅಥವಾ 2 ತಿಂಗಳಿಗೆ ಒಂದ್ಸರಿ ಏನು ಮಾಡ್ತೀವಿ, ಎಲ್ಲ ಗೂಡಿಸ್ಬಿಟ್ಟು ಎಲ್ಲ ಪಿಕ್ಕೆ ಎಲ್ಲ ತಗೊಳ್ತೇವೆ.
ಹ್ಞೂ ಹ್ಞೂ.
ಪಿಕ್ಕೆ ತಗೊಂಡ್ಬಿಟ್ಟು ನಾವೇನಲ್ಲಿ ಗೊಬ್ಬರ ಮಾಡ್ತಾವಲ್ಲ ಆ ಗೊಬ್ಬರಕ್ಕೆ ಸೇರಿಸ್ಬಿಡ್ತೇವೆ.
ಓಕೆ. ಹ್ಞೂ
ಸೊ ಆ ಗೊಬ್ಬರನೇ ನಾವು ಬೆಳೆಗಳು ಬೆಳೆಯೋದಕ್ಕೆ ಬಳಸ್ಕೊಳ್ತೇವೆ. ಸೊ ಹಾಗಾಗಿ ನಮಗೆ ಬೆಳೆಗೆ ಬೇಕಾದಂಥ ಸಾರಜನಕ ಸಿಗುತ್ತೆ, ಪ್ಲಸ್ ಮೊಟ್ಟೆ ಮಾರಿ ಅಡಿಷನಲ್ ರೆವೆನ್ಯೂ ಮಾಡ್ಬೋದು.
ಹ್ಞೂ ಹ್ಞೂ
ತುಂಬಾ ಕಡಿಮೆ ಖರ್ಚು, 1.5 ಲಕ್ಷದಲ್ಲಿ ಈ ಥರ ಒಂದು ಇನ್ನು ಎಸ್ಟಾಬ್ಲಿಷ್ ಮಾಡ್ಬೋದು. ಇದು ಒಂದು ಕೋಳಿ ಒಂದು ವರ್ಷಕ್ಕೆ ನಮಗೆ ಒಂದು ಇವನ್ ಸರಾಸರಿ ಒಂದು 180 ಮೊಟ್ಟೆನ ಇಟ್ಕೊಂಡ್ರು ಸೊ ಒಂದು 1,800 ರೂಪಾಯಿ ಸಿಗುತ್ತೆ ಒಂದು ವರ್ಷಕ್ಕೆ,
ಹ್ಞೂ ಹ್ಞೂ ಹ್ಞೂ. ಒಂದು ವರ್ಷಕ್ಕೆ. ಪ್ಲಸ್ ಅದನ್ನ ಮಾರಾಟ ಮಾಡಿದಾಗ ಒಂದಷ್ಟು ದುಡ್ಡು.
ಪ್ಲಸ್ ಅದು ಅಡಿಷ್ನಲ್ ಅದು ಕೋಳಿ ಮಾರಾಟ ಮಾಡಿದಾಗ.
ಹ್ಞೂ
ಸೊ ಇದನ್ನ ನಾವು ಒಂದು ಅಟ್ಲೀಸ್ಟ್ ಒಂದು 500 ಕೋಳಿ ಸಾಕಿದ್ರೆ ಇಂಟು 500 ಮಾಡ್ಕೊಳ್ಳಿ. ಒಂದು ಕೋಳಿಯಿಂದ 1,800 ಬರುತ್ತೆ ಅಂದ್ರೆ ನೀವು ಎಷ್ಟು ಕೋಳಿ ಸಾಕ್ತೀರಾ ಅಷ್ಟು ಮಾಡ್ಬೋದು.
ಹ್ಞೂ ಹ್ಞೂ
ಈ ವಿಧಾನದಲ್ಲಿ ಒಂದು 10,000 ಸ್ಕ್ವೇರ್ ಫೀಟ್ ಜಾಗದಲ್ಲಿ ಒಂದು 500 ಕೋಳಿ ಆರಾಮ್ಸೆ ಸಾಕ್ಬೋದು, ಯಾವುದು ತೊಂದರೆ ಇಲ್ದಂಗೆ.
ಹ್ಞೂ
ಬಟ್ ಇಲ್ಲಿ ಒಂದು ಮೂಲವಾಗಿ ನಾವು ಗಮನಿಸಬೇಕಾಗಿರೋದು ಎರಡು ವಿಚಾರ. ಒಂದು, ಯಾವುದೇ ಕಾರಣಕ್ಕೂ ಫೀಡನ್ನು ತಂದು ಹೆಚ್ಚಿಗೆ ಬರೇ ಫೀಡನ್ನು ಬಳಸ್ಕೊಂಡು ಕೋಳಿ ಸಾಕಿದ್ರೆ ಈ ವಿಧಾನದಲ್ಲಿ ಸಕ್ಸಸ್ ಆಗೋದಿಲ್ಲ.
ಹ್ಞೂ. ಲಾಭ ಸಿಗಲ್ಲ. ಓಕೆ.
ಅದಕ್ಕೆ ಒಂದು ನಮ್ಮ ಈ ಥರ ತರಕಾರಿ ವೇಸ್ಟ್ಗಳು ಅಥವಾ ನಮ್ಮಲ್ಲಿ ಹೋಟೆಲ್ ವೇಸ್ಟ್ಗಳು ಇರ್ಬೋದು, ಅಥವಾ ಇದನ್ನ ಎರಡು ಪಾರ್ಟಿಷನ್ ಮಾಡಿಬಿಟ್ಟು ಒಂದು ಪಾರ್ಟಿಷನ್ಲಿ ಒಂಚೂರು ಬೆಳ್ಕೊಳ್ಳೋದು, ಆಮೇಲೆ ಬಿಟ್ಬಿಡೋದು ಕೋಳಿನ, ಅದನ್ನೇ ತಿನ್ನುತ್ತೆ ಅದು, ಮತ್ತೆ ಆ ಪಾರ್ಟಿಷನ್ ಮತ್ತೆ ಬೆಳೆಯೋದು.
ಹ್ಞೂ ಹ್ಞೂ. ಹೋಟೆಲ್ ವೇಸ್ಟ್ ಎಲ್ಲ ಆಗುತ್ತೆ. ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಥರ ಆಲ್ಟರ್ನೇಟ್ ಪಾರ್ಟಿಷನ್ ಮಾಡಿಬಿಟ್ಟು ಈಗ ಹುಳ್ಳಿ, ಸೆಣಬು ಈ ಥರ ಎಲ್ಲ ಬೆಳೆದ್ರೆ ತುಂಬ ಚೆನ್ನಾಗಿ ತಿನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಅವಾಗ ನಮ್ಮ ಫೀಡಿಂಗ್ ಕಾಸ್ಟ್ ಕಡಿಮೆ ಆಗುತ್ತೆ.
ಹ್ಞೂ
ಒಂದು 50% ಆಫ್ ಫೀಡಿಂಗ್ ಕಾಸ್ಟ್ ಏನು ಮಾಡ್ಬೇಕಂದ್ರೆ ನಾವು ಇಲ್ಲೇ ಇಂಟರ್ನಲೈಸ್ ಮಾಡ್ಕೋಬೇಕು. ಇನ್ನೊಂದು 15% ಆ್ಯಕ್ಚುಲಿ ಎಗ್ ಪ್ರೊಡಕ್ಷನ್ಸ್ಗೆ ನಮಗೆ ಹೆಚ್ಚು ಬ್ಯಾಲೆನ್ಸ್ ಡಯಟ್ ಬೇಕಾಗುತ್ತೆ. ಒಂದು 6 ತಿಂಗಳು ಆದಮೇಲೆ, ಫಸ್ಟ್ 6 ತಿಂಗಳು ನಮಗೆ ಮೊಟ್ಟೆ ಸಿಗೋದಿಲ್ಲ, ಆಮೇಲೆ ಒಂದು ವರ್ಷ ನಮಗೆ ಮೊಟ್ಟೆ ಸಿಗುತ್ತೆ.
ಹ್ಞೂ. ಓಕೆ.
ಆ ಟೈಮಲ್ಲಿ ಲೇಯರ್ ಫೀಡ್ ಬೇಕಾಗುತ್ತೆ, ಅದನ್ನು ನಾವು ಮಾಡ್ಕೋಬೋದು ಮನೇಲಿ.
ಹ್ಞೂ ಹ್ಞೂ.
ನುಚ್ಚು, ಜೋಳ ನುಚ್ಚು, ಮತ್ತು ಸ್ವಲ್ಪ ಏನು ಸೋಯಾ ನುಚ್ಚು ಅದನ್ನೆಲ್ಲ, ಅಥವಾ ಕೋಕೋನಟ್ ಕೇಕು ಅಥವಾ ಗ್ರೌಂಡ್ನಟ್ ಕೇಕು ನಮ್ಮನೆ ಮನೇಲೇ ಇರೋದು ಸುತ್ತಮುತ್ತ ಇರೋದನ್ನು ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ. ಓಕೆ.
ಸೊ ಈಗ ನೋಡಿ, ಈಗ ಸರಾಸರಿ ನಮಗೆ ಒಂದು 2 ರಿಂದ 2.5 kg ಕೋಳಿ ತೂಗ್ತಾ ಇದೆ ಒಂದು.
ಹ್ಞೂ. ದಷ್ಟಪುಷ್ಟವಾಗಿ ಕಾಣ್ತಾ ಇದಾವೆಲ್ಲ ಕೋಳಿ.
ಹಾ, ಸೊ ಇದೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ನಾವೆಲ್ಲ ಈ ತರಕಾರಿ ಎಲ್ಲ ವೇಸ್ಟ್ ತರಕಾರಿನೆಲ್ಲ ಕಟ್ ಮಾಡಿಬಿಟ್ಟು ತಿನ್ನಿಸ್ತಾ ಇದ್ದೀವಿ. ಬಹುಶಃ ನೀವು ಗಮನಿಸ್ತಾ ಇರ್ಬೋದು, ಸುತ್ತ 3 ಫೆನ್ಸ್ ಇದೆ ಅಲ್ವಾ, ಅಲ್ಲಿ 3 ಫೆನ್ಸ್ ಇದೆ.
ಓಕೆ.
ಒಂದು ಚೈನ್ ಲಿಂಕ್ ಮೆಸ್ ಇದೆ 10 ಅಡಿವರೆಗೂ, ಅಲ್ಲ ಸಾರಿ 6 ಅಡಿವರೆಗೂ.
ಹ್ಮ್.
ಆಮೇಲೆ 3 ಅಡಿವರೆಗೆ ಭೂಮಿಯಿಂದ 3 ಅಡಿ ಮೇಲ್ಗಡೆ ಒಂದು ಸಣ್ಣ ಮೆಸ್ ಇದೆ.
ಹ್ಮ್.
ಅಲ್ಲಿ ಯಾವುದೇ ರೆಪ್ಟೈಲ್ಸ್ಗಳು ಅಂದ್ರೆ ಹಾವು, ಮುಂಗ್ಸಿ ಆ ಥರ ಬರದಂಗೆ ನೋಡ್ಕೊಂಡಿದ್ದೀವಿ.
ಓಕೆ.
ಇನ್ನೊಂದು ಮೇಲ್ಗಡೆ ನೆಟ್ ಇದೆ, ನೈಲಾನ್ ನೆಟ್ಟು. ಅದು ಯಾವುದೇ ರೆಪ್ಟೈಲ್ಸ್ಗಳು, ಪಕ್ಷಿ ಅಥವಾ ಯಾವುದೇ ಕಾಯಿಗಳು ಬರದಂಗೆ ನೋಡ್ಕೊಂಡಿದ್ದೀವಿ. ಬಟ್ ಮೇಲ್ಗಡೆ ಇಲ್ಲ, ಮೇಲ್ಗಡೆ ಅವಶ್ಯಕತೆ ಇಲ್ಲ.
ಹ್ಮ್.
ನಮಗೇನು ಯಾವತ್ತೂ ಹದ್ದು, ಗಿಡುಗ ಆ ಥರದ ನಮಗೇನು ಅನಾಹುತ ಆಗಿಲ್ಲ.
ಹ್ಮ್.
Because of ನಮಗೆ ಗಿಡ ಮರಗಳಿದೆ.
ಓಕೆ ಓಕೆ.
ಸೊ ಅದಕ್ಕೆ ಲ್ಯಾಂಡಿಂಗ್ ಆಗಕ್ಕೆ ಬಿಟ್ಟಿಲ್ಲ. ಸೊ ಕೋಳಿನೂ ದೊಡ್ಡದಾದ್ಮೇಲೆ ಅದು ಗೊತ್ತು ತಪ್ಪಿಸ್ಕೊಳ್ಳೋಕೆ, ಯಾಕಂದ್ರೆ ಅದಕ್ಕೆ ಗೊತ್ತಿದೆ ದೊಡ್ಡ ಕೋಳಿಗಳು.
ಹ್ಮ್. ದೊಡ್ಡ ಕೋಳಿ.
ಚಿಕ್ಕ ಕೋಳಿ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಚಿಕ್ಕ ಕೋಳಿ ಇದ್ದಾಗ ಆ ಕಡೆ ಒಂದು ಸಣ್ಣದು ಒಂದು ಶೆಡ್ ಮಾಡಿದ್ದೇವೆ, ಅಲ್ಲಿ ಬಿಡ್ತೇವೆ.
ಹ್ಮ್. ಹಾಂ.
ಅದೊಂದು 6 ತಿಂಗಳು ಆದ್ಮೇಲೆ ಆಚೆ ಬಂದ್ಬಿಡುತ್ತೆ.
ಆಚೆ.
ಸೊ ಆ ಥರ ವಿಧಾನದಲ್ಲಿ ಮಾಡ್ತಾ ಹೋಗಿದ್ದೇವೆ.
ಸಾವಯವ ಕೃಷಿ, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದ್ರೆ ಶಾರ್ಟ್ ಆಗಿ ಹೇಳ್ಬೋದಾ, ಏನ್ ಡೆಫಿನೇಷನ್ ಅಂತ?
ಸೊ ರೈತ ಬೆಳೆಯೋದಕ್ಕೆ ಏನೇನು ಬೇಕಲ್ಲ ತನ್ನ ಜಮೀನಲ್ಲಿ ಉತ್ಪಾದನೆ ಮಾಡುವಂಥ ವ್ಯವಸ್ಥೆನ ಸಾವಯವ ಕೃಷಿ ಅಂತ ಹೇಳ್ಬೋದು.
ಹ್ಮ್.
ಅದು ಬೀಜ, ಗೊಬ್ಬರ, ಮತ್ತು ಇತರೆ ಏನೇನು ಬೆಳೆಯೋದಕ್ಕೆ ಏನೇನು ಬೇಕಲ್ಲ ಅವನು ಅವನ ಜಮೀನಲ್ಲೇ ಬೆಳೆಯುವಂಥ ವ್ಯವಸ್ಥೆಯನ್ನ ಸಾವಯವ ಕೃಷಿ ಅಂತ ಹೇಳ್ಬೋದು.
ಹ್ಮ್.
ಫಾರ್ ಎಕ್ಸಾಂಪಲ್, ಈಗ 3 ಎಕರೆ ಮಾಡಲ್ ನಮ್ಮಲ್ಲಿ.
ಹ್ಮ್.
ಸೊ 3 ಎಕರೆ ಇದ್ದಂಥ ಒಬ್ಬ ರೈತ ಒಂದು ತಿಂಗಳಿಗೆ ಏನಾದರೂ ಒಂದು ಒಳ್ಳೆ ಆದಾಯ ತರ್ಕೊಳ್ಳೋ ಸಾಧ್ಯತೆ ಇದೆ, ಡೈರಿ ಸೆಂಟ್ರಿಕ್ ಇಟ್ಕೊಂಡು ಮಾಡ್ಬೋದು, ಸಾಧ್ಯತೆ ಇದೆ.
ಹ್ಮ್. ಹ್ಮ್.
ಸೊ ಒಂದು 50ರಿಂದ 60 ಲೀಟರ್ ಹಾಲು ಉತ್ಪಾದನೆ ಮಾಡ್ಬೋದು ಪರ್ ಡೇ. ಒಂದು 50ರಿಂದ 60 ಮೊಟ್ಟೆ ಉತ್ಪಾದನೆ ಮಾಡ್ಬೋದು.
ಹ್ಮ್.
ಸೊ ಒಂದು 10-20 ಜೇನು ಪೆಟ್ಟಿಗೆ ಹಿಡ್ಕೋಬಹುದು.
ಹ್ಮ್.
ಒಂದು 5ರಿಂದ ಒಂದು 10ರಿಂದ 20 ಕೆಜಿ ಪ್ರತಿದಿನ ತರಕಾರಿ ಉತ್ಪಾದನೆ ಮಾಡ್ಬೋದು.
ಓಕೆ.
ಸೊ ಈ 3 ಎಕರೆದಲ್ಲಿ ಮಾಡ್ಬೋದು. ಅದ್ರ ಜೊತೆಗೆ ತೆಂಗು ಮೇಲ್ಗಡೆ ಇದ್ದೇ ಇರುತ್ತೆ.
ಹ್ಮ್.
ಆ ಹಸುಗೆ ಬೇಕಾದಂಥ ಮೇವುಗಳನ್ನು ನಾವು ಬೆಳ್ಕೋಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಹೊರಗಡೆ ತರಬಾರ್ದು.
ಮಿನಿಮಮ್ ಬೇಸಿಕ್ ಇದು ಇರಲೇಬೇಕು, ಅದರಿಂದ ನಾನು ಆರ್ಗ್ಯಾನಿಕ್ ಫಾರ್ಮಿಂಗ್ ಶುರು ಮಾಡ್ಬೋದು ಅಂತ. ಮೊದಲನೇದು ಯಾವುದು?
ಟ್ರೆಂಚ್ ಕಂಬಂಡ್ ಇದೆಯಾ, ಬಿದ್ದಂಥ ಮಳೆ ನೀರನ್ನ ಅಲ್ಲೇ ಇಂಗೋ ಹಾಗೆ ವ್ಯವಸ್ಥೆ ಇದೆಯಾ ನಮ್ಮಲ್ಲಿ, ವ್ಯವಸ್ಥೆ ಎಲ್ಲ ದಯವಿಟ್ಟು ಮಾಡ್ಕೋಬೇಕು.
ಓಕೆ. ಓಕೆ.
ಮತ್ತೆ ಬಂಡ್ ಎರಡು ಇದ್ರೆ ಬಂಡ್ ಮೇಲೆ ಮತ್ತೆ ಬೇರೆ ಏನೋ ಕ್ರಾಪ್ ಹಚ್ಕೋಬಹುದು ನಾವು.
ಓಕೆ.
ಬಾಳೆ ಅಥವಾ ಪಪಾಯ ಅಥವಾ ಗೆಣಸು ಅಥವಾ ಲೆಮನ್ ಗ್ರಾಸು ಈ ಥರ ಬೆಳೆನೂ ಹಚ್ಕೋಬಹುದು.
ಹ್ಮ್. ಹ್ಮ್. ಹ್ಮ್.
ಆ ಟ್ರಂಚ್ ಏನಾಗುತ್ತೆ, it's become ಏನು ಇನ್ಸಿಟಿವ್ ಏನು ಕಾಂಪೋಸ್ಟಿಂಗ್ ಬಿಟ್.
ಓಕೆ. ಹಾಂ.
ನಮ್ಮಲ್ಲಿ ಭೂಮಿಯಲ್ಲಿ ಬಿದ್ದಂಥ ಎಲ್ಲಾ ಕಸಗಳನ್ನ ಕೊಚ್ಚಿ ಕೊಚ್ಚಿ ಆ ಟ್ರಂಚಲ್ಲಿ ಹಾಕಿದೆ ಅಂದ್ರೆ ಅದು ಅಲ್ಲೇ ಗೊಬ್ಬರ ಪಿಟ್ಟಾಗುತ್ತೆ.
ಹ್ಮ್. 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 ಓಕೆ. ಓಕೆ.
ಸೊ ಪ್ಲಸ್ ಬಿದ್ದಂಥ ಎಲ್ಲಾ ಮಳೆ ನೀರನ್ನ ಅಲ್ಲೇ ಹಿಂಗಿಸ್ಬೋದು.
ಹ್ಮ್.
ಒಂದು ಕೃಷಿ ಹೊಂಡ ಥರ ಆಗುತ್ತೆ, ಇನ್ಸಿಟಿವ್ ಏನು ಕಾಂಪೋಸ್ಟಿಂಗ್ ಪಿಟ್ ಆಗುತ್ತೆ.
ಹ್ಮ್.
ಸೊ ಎರಡನೇದು ನಮಗೆ ಟಾಪ್ ಸಾಯಿಲ್ ಏನಿದೆ, ಅಕಸ್ಮಾತ್ ಏನಾದ್ರು ಮಳೆಗಾಲದಲ್ಲಿ ಏನಾದ್ರು ಹರಿದು ಹೋಗ್ತಾ ಇದ್ರೆ ಅದೆಲ್ಲ ಬಂದು ಅಲ್ಲಿ ಬಂದು ಬಿಟ್ಟು ಬಂದು ಬೀಳುತ್ತೆ.
ಬಿಟ್ಟಿಗೆ ಬರುತ್ತೆ.
ಪ್ರತಿ ವರ್ಷಕ್ಕೊಮ್ಮೆ ಅಥವಾ 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಫಿಲ್ ಆದಾಗ ಮತ್ತೆ ಅದನ್ನ ಎತ್ತಿಬಿಟ್ಟು ಜಮೀನು ಹಾಕಿದ್ರೆ ಗೊಬ್ಬರ ಆಗುತ್ತೆ.
ಜಮೀನಿಗೆ ಹಾಕಿ. ಓಕೆ.
ಎರಡನೇದು, ಸುತ್ತ ಜೀವಂತ ಬೇಲಿ ವ್ಯವಸ್ಥೆ ಇದೆ, ಹೆಡ್ಜಿಂಗ್ ಅಂತ ಹೇಳ್ತೇವೆ. ಟ್ರೆಂಚಿಂಗ್ ಮತ್ತೆ ಹೆಡ್ಜಿಂಗ್ ಇದು first initiative, first work in the ಏನು ಆರ್ಗಾನಿಕ್ ಫಾರ್ಮಿಂಗ್ ಸಿಸ್ಟಮ್. ಜೀವಂತ ಬೇಲಿ ಇರೋದ್ರಿಂದ ನಮಗೆ ಒಂದು ಗೊಬ್ಬರಕ್ಕೆ ಬೇಕಾದಂತ ಸೊಪ್ಪು ಸಿಗುತ್ತೆ, ಪ್ಲಸ್ ಸುತ್ತ ಇರೋದ್ರಿಂದ ನಮಗೆ ಅತಿ ಹೆಚ್ಚು ವೇಗವಾಗಿ ಬರ್ತಕ್ಕಂಥ ಗಾಳಿನ ತಡಿಬಹುದು. ಹಾಗಾಗಿ ಜೀವಂತ ಬೇಲಿ ಇದೆ, ಇದು ಫಸ್ಟ್ ಪ್ರಿಯಾರಿಟಿ ಬೇಕಾಗುತ್ತೆ.
ಓಕೆ.
ಎರಡನೇ ಪ್ರಿಯಾರಿಟಿ ನಾವು ಹೇಳೋದು, ಮೊದಲನೇ ವರ್ಷದಲ್ಲಿ ಅಟ್ಲೀಸ್ಟ್ ಫಸ್ಟ್ ಕ್ರಾಪ್ ನೀವು ಗ್ರೀನ್ ಮ್ಯಾನ್ಯೂರಿಂಗ್ ಅಥವಾ ಕವರ್ ಕ್ರಾಪ್ಸ್ ಮಾಡ್ಕೊಂಡು ಕಂಪ್ಲೀಟ್ ಭೂಮಿಯನ್ನ ಹದ ಮಾಡ್ಕೊಳಕ್ಕಾಗತ್ತೆಯಾ?
ಓಕೆ ಓಕೆ. ಈಗ ಕವರ್ ಕ್ರಾಪ್ಗೆ ಉದಾಹರಣೆ ಹೇಳ್ತೀರಾ, ಯಾವುದು ಒಳ್ಳೇದು ಅಂತ?
ಕವರ್ ಕ್ರಾಪ್ಸ್ ತುಂಬಾ ಇಂಪಾರ್ಟೆಂಟ್, ಬಟ್ ಅದು ಸ್ಕಿಲ್ ಇದೆ, ಸೈನ್ಸ್ ಇದೆ. ಆ ಸೈನ್ಸ್ ಪ್ರಕಾರ ನಾವು ಯಾರು ಮಾಡ್ತಲ್ಲ, ಅದೇ ದೊಡ್ಡ ಸಮಸ್ಯೆ ಇರೋದು.
ಓಕೆ.
ಸೊ ನಮಗೆ ಕವರ್ ಕ್ರಾಪ್ಸ್ ಅಂದ್ರೆ ಕೇವಲ ಬರೀ ಲೆಗ್ಯೂಮ್ಸ್ ಅಷ್ಟೇ ಅಲ್ಲ, ಲೆಗ್ಯೂಮ್ಸ್ ಬೇಕು ಹೌದು, ಸುಮಾರು ಒಂದು 80% ಅಷ್ಟು ಕವರ್ ಕ್ರಾಪ್ಸ್ ಲೆಗ್ಯೂಮ್ಸ್ ಇರಬೇಕು. ಅದರಲ್ಲಿ ಸನ್ನೆಂಪು ಇರ್ಬೋದು, ಅಂದ್ರೆ ಸೆಣಬು ಇರ್ಬೋದು, ಡಯಾಂಚ ಇರ್ಬೋದು, ಅಲಸಂದೆ, ಹೆಸರು, ಉದ್ದು, ಹುರುಳಿ ಇವೆಲ್ಲವೂ ಸಹ ಲೆಗ್ಯೂಮ್ಸ್ ಅಲ್ಲಿ ಬರ್ತದೆ, ದ್ವಿದಳ ಜಾತಿಯ ಕಾಳುಗಳು.
ಓಕೆ ಓಕೆ.
ಅದ್ರ ಜೊತೆಗೆ ಸಜ್ಜೆ, ಜೋಳ, ಆಮೇಲೆ ಸಾಸಿವೆ, ಎಳ್ಳು, ಈ ತರ ಎಲ್ಲನೂ ಸಹ ಮಿಕ್ಸ್ ಮಾಡಿ ಹಾಕಿದ್ದಾದಂದ್ರೆ ಸೊ ನಮ್ಮ ಭೂಮಿಗೆ ತುಂಬಾ ಅನುಕೂಲ ಆಗುತ್ತೆ.
ಹ್ಮ್ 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 ಹ್ಮ್
ಅದು ನ್ಯೂಟ್ರಿಯೆಂಟ್ ರಿಪ್ಲೇಸ್ಮೆಂಟ್ ಇರ್ಬೋದು.
ಹ್ಮ್
ಮತ್ತೆ ಕೆಲವೊಂದು ಸರಿ ಏನಾಗುತ್ತೆ ಅಂದ್ರೆ, ಏನೋ ಒಂದು ರೋಗ ಬಂದಿರುತ್ತೆ ಹಳೆಯ ಕ್ರಾಪಲ್ಲಿ, ಅದನ್ನ ಬ್ರೇಕ್ ಮಾಡ್ಬೇಕಂತಂದ್ರೆ ಸಾಸಿವೆ ತುಂಬಾ ಮುಖ್ಯ, ಜೋಳ ತುಂಬಾ ಮುಖ್ಯ.
ಹ್ಮ್. ಓಕೆ.
ಅದು ಕವರ್ ಕ್ರಾಪ್ ಅಲ್ಲಿ ಸೇರಿಸಿದ್ದೆ ಆದಂದ್ರೆ ಸೊ ಅದು ಅದ್ರ ರೆಸಿಡ್ಯೂಸ್ ಭೂಮಿಯಲ್ಲೇ ಇರುತ್ತೆ.
ಹ್ಮ್ ಹ್ಮ್.
ಸೊ ಹಾಗಾಗಿ ಆ ರೋಗ ಮುಂದಿನ ಬೆಳೆಗೆ ಹೋಗೋದಿಲ್ಲ, ಅದು ಕಟ್ ಆಗುತ್ತೆ.
ಓಕೆ.
ಸೊ ಅದು ಬಹಳ ಇಂಪಾರ್ಟೆಂಟು. ಆ ಥರದ ಒಂದು ವ್ಯವಸ್ಥೆಯನ್ನ ಕವರ್ ಕ್ರಾಪ್ ನೋಡ್ಕೋಬಹುದು. ಮತ್ತು ಜೊತೆಗೆ ನಮಗೆ ಬೆಳೆಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನ ಕವರ್ ಕ್ರಾಪ್ ಮುಖಾಂತರ ಭೂಮಿಗೆ ಸೇರ್ಸಕ್ ಸಾಧ್ಯತೆ ಇದೆ ಕಡಿಮೆ ಖರ್ಚಲ್ಲಿ.
ಈಗ ಮಳೆ ಆಶ್ರಿತ ಕೃಷಿ ಇರುತ್ತಲ್ಲ, ಕವರ್ ಕ್ರಾಪ್ ಇಂದ ಅವ್ರು ಶುರು ಮಾಡ್ಬೋದು. ಉದಾಹರಣೆಗೆ ನಾನು ತರಕಾರಿ ಹಾಕ್ಬೇಕು ನೆಕ್ಸ್ಟ್ ಮಾನ್ಸೂನ್ ಸೀಸನ್ ಅಲ್ಲಿ, ಅದಕ್ಕಿಂತ ಮೊದಲು ನಾನು ಕವರ್ ಕ್ರಾಪ್ ಎಲ್ಲ ಹಾಕ್ಬೋದು. ಡ್ಯೂರೇಷನ್ ಎಷ್ಟಿರುತ್ತೆ ಕವರ್ ಕ್ರಾಪ್ದು?
ಓಕೆ, ಒಂದು ಕವರ್ ಕ್ರಾಪ್ ಅನ್ನು ಸಾಮಾನ್ಯ ಕವರ್ ಕ್ರಾಪ್ ಹಾಕೋದು ಬೇಸಿಗೆ ಮಳೆಯಲ್ಲಿ, ಮುಂಗಾರು ಮಳೆಗೆಲ್ಲ.
ಓಕೆ ಓಕೆ.
ಮುಂಗಾರು ಮಳೆಗೆ ನಾವು ಮೂಲ ಬೆಳೆಯನ್ನು ತಗೋಬೇಕಾಗುತ್ತೆ ಒಂದು ಮಳೆ ಆಶ್ರಿತ ಭೂಮಿಯಲ್ಲಿ. ಈ ಉದಾಹರಣೆಗೆ ಏಪ್ರಿಲ್, ನಾವು ಲಾಸ್ಟ್ ಟೈಮ್ ಅಕ್ಷಯಕಲ್ಪದಲ್ಲಿ ಮಾಡಿದಾಗ ನಾವು ಸಂಶೋಧನೆಗಳನ್ನ ಏಪ್ರಿಲ್ 15ಕ್ಕೆ ಸೋಯಿಂಗ್ ಮಾಡಿದ್ವಿ.
ಓಕೆ.
ಮೇ 22ರಿಂದ 23ಕ್ಕೆ ಭೂಮಿ ಸೇರಿಸಿದ್ವಿ.
ಹ್ಮ್.
ಸೊ ಒಂದು ಎಕರೆದಲ್ಲಿ ನಮಗೆ ಸುಮಾರು ಒಂದು 16 ಟನ್ನು ಬಯೋಮಾಸ್ ಭೂಮಿ ಸೇರಿಸಿದ್ವಿ ಎಸ್ಟಿಮೇಟ್ ಮಾಡಿದಾಗ. ಇದು ಬೇಸಿಗೆ ಮಳೆಯಲ್ಲೇ ಮಾಡಬೇಕಾಗತ್ತೆ.
ಓಕೆ ಓಕೆ.
ಮಳೆಗಾಲದಲ್ಲಿ ನಾವು ಮುಂಗಾರು ಮಳೆನ ನಂಬಿಕೊಂಡು ನಾವು ಮೂಲ ಬೆಳೆನ ಹೋಗ್ಬೇಕಾಗತ್ತೆ. 60 ದಿವಸ ಮ್ಯಾಕ್ಸಿಮಮ್.
ಅಂದ್ರೆ ಒಂದು ಯಾವುದೇ ಕ್ರಾಪ್ ಆದ ಕವರ್ ಕ್ರಾಪ್ ಆದ್ರೆ 60 ದಿನದೊಳಗೆ ನಾವು ಕಟಾವ್ ಮಾಡಿ ಹಾಕ್ಬೇಕು.
ಹೌದು, ಮ್ಯಾಕ್ಸ್.
ಈಗ ನೀವು ಜೋಳ ಸಾಸಿವೆ ಇಲ್ಲ ಅಂತಂದ್ರಲ್ಲ, ಸೊ ಅದನ್ನ ಜನ ಹಾಗೆ ಬಿಟ್ಬಿಟ್ರೆ ಲೈಕ್ ಬೆಳೆ ಬರ್ಲಿ ಅಂತ ಬಿಡೋಂಗಿಲ್ಲ.
ಬೇಡ ಬೇಡ ಅಲ್ಲ, ಬೆಳೆ ಬರುತ್ತೆ, ಬಟ್ ನಮ್ಮ ಮೂಲ ಉದ್ದೇಶ ಇರೋದು ಬೆಳೆ ತಗೊಳ್ಳೋದಲ್ಲ. ಕವರ್ ಕ್ರಾಪ್ ಭೂಮಿಗೆ ಏನು ಗೊಬ್ಬರ ಕೊಡೋದು.
ಕ್ರಾಪ್
ಸೊ ಭೂಮಿ ಗೊಬ್ಬರ ಕೊಡೋದು ಹಲವಾರು ವಿಧಾನಗಳಿದೆ.
ಹ್ಮ್.
ಉದಾಹರಣೆಗೆ ಅದನ್ನು ಮಲ್ಚ್ ಮಾಡ್ಬೋದು, ಮಲ್ಚಿಂಗ್ ಮಾಡೋ ಮುಖಾಂತರ ಇರ್ಬೋದು, ಕವರ್ ಕ್ರಾಪ್ ಮಾಡೋದ್ ಮುಖಾಂತರ ಇರ್ಬೋದು, ಅಥವಾ ಗೊಬ್ಬರ ಎಲ್ಲ ಗೊಬ್ಬರ ಮಾಡಿಬಿಟ್ಟು ಅದನ್ನು ತರೋದಿರ್ಬೋದು, ಅಥವಾ ಇನ್ನು ಕೆಲವೊಬ್ಬರು ರಾಸಾಯನಿಕ ಕೃಷಿಯಲ್ಲಿ ಅಂಗಡಿಗೆ ಹೋಗ್ಬಿಟ್ಟು ಪೇಟೆಗೆ ಹೋಗ್ಬಿಟ್ಟು ಅಂತಂದು ಹಾಕ್ತಾರೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಭೂಮಿಗೆ ನಾವು ಹಲವಾರು ರೀತಿಯಲ್ಲಿ ಗೊಬ್ಬರ ಹಾಕ್ಬೋದು. ಕವರ್ ಕ್ರಾಪು ಸಹ ಒಂದು ವಿಧಾನ, ಕಡಿಮೆ ಖರ್ಚಲ್ಲಿ ಒಂದು ಭೂಮಿಗೆ ಒಳ್ಳೆ ಗೊಬ್ಬರ ಸೇರಿಸ್ಬೋದು, ಪೋಷಕಾಂಶ ಸೇರಿಸ್ಬೋದು.
ಹ್ಮ್. ಈಗ ಸಣ್ಣ ಇಳುದಾರಿ ಇರ್ತಾರೆ, ಅಂದ್ರೆ ಹಳ್ಳಿಲ ರೈತ ಇರ್ತಾರಲ್ಲ, ಜಮೀನ್ ಜಾಸ್ತಿ ಇರಲ್ಲ, 5 ಗುಂಟೆ 10 ಗುಂಟೆ ಇರುತ್ತೆ. ಸೊ ಅವರು ತಮ್ಮ ಆದಾಯಕ್ಕೋಸ್ಕರ ಏನಾದರೂ ಪ್ಲಾನ್ ಮಾಡ್ಕೋಬೋದಾ ತರಕಾರಿ ಬೆಳೆಯಲ್ಲಿ?
ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ರ ನೀವು ಈಗ.
ಹ್ಮ್.
ಸೊ ಇವನ್ 1 ಗುಂಟೆ, 2 ಗುಂಟೆ, 3 ಗುಂಟೆ, 4 ಗುಂಟೆ ಇದ್ರೂ ಸಹ ಮಿಶ್ರ ಬೆಳೆ ಪದ್ಧತಿಯಲ್ಲಿ, ಅಂದ್ರೆ ಒಂದೇ ತರಕಾರಿ ಬೆಳೆಯೋದಕ್ಕಿಂತ ಸೊ ಹಲವಾರು ರೀತಿಯ ತರಕಾರಿಗಳನ್ನ ಚಿಕ್ಕ ಚಿಕ್ಕದಾಗಿ ಬೆಳ್ಕೊಂಡು ಅದನ್ನ ಸ್ಥಳೀಯ ಮಾರುಕಟ್ಟೆಗೆ ನಾವು ಏನಾದ್ರು ಕೊಟ್ಟಿದ್ದಾದಂದ್ರೆ ಒಂದು ಒಳ್ಳೆ ಜೀವನ ಕಟ್ಕೋಬಹುದು.
ಹ್ಮ್. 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 ಓಕೆ.
ಉದಾಹರಣೆಗೆ ಅಲ್ಲಿ ನೋಡಿ, ಅಲ್ಲಿ ಈರುಳ್ಳಿ ಇದೆ, ಇದು ಕ್ಯಾಬೇಜು, ಕ್ಯಾರೆಟು, ಆ ಕಡೆ ಮೂಲಂಗಿ.
ಹ್ಮ್. ಹ್ಮ್. ಕ್ಯಾರೆಟು. ಹಾಂ.
ಸೊ ನೋಡಿ, 4 ಬೆಳೆ ಇದೆ ಇಲ್ಲಿ.
ಹ್ಮ್.
ಸೊ ಇರೋದು ಬಹುಶಃ ನನ್ನ ಪ್ರಕಾರ 1-2 ಗುಂಟೆ ಆ ಜಮೀನಿದು.
ಹ್ಮ್.
2 ಗುಂಟೆದಲ್ಲಿ 4 ಬೆಳೆ ಇದೆ.
ಹ್ಮ್.
ಸೊ ಪೇಟೆಗೆ ಹೋದಾಗ ಅಥವಾ ಮಾರುಕಟ್ಟೆಗೆ ಹೋದಾಗ ಅವನಿಗೆ 4 ತಗೊಳ್ಳೋರು ಬರ್ತಾರೆ ಗ್ರಾಹಕರು.
ಹ್ಮ್. ಹ್ಮ್ ಹ್ಮ್.
ಅವನು ಇದು ತರಕಾರಿ ಮಾರಾಟ ಆಗುತ್ತೆ.
ಮಂಡಿಗೆ.
ಮಂಡಿಗೆ ಹೋಗಿ ಸೇಲ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಕುಂತು ಮಾರ್ಬೋದು. ಅಂದ್ರೆ 3 ಸೂತ್ರಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕು, ಎಸ್ಪೆಷಲಿ ತರಕಾರಿ ಅಂತ ಬಂದಾಗ.
ಓಕೆ.
ಪ್ರತಿದಿನ ಬಿತ್ತನೆ ಮಾಡಬೇಕು, ಯಾವತ್ತೂ ಬಿಡಬಾರ್ದು.
ಓಕೆ. ಹ್ಮ್.
ಆಮೇಲೆ ಪ್ರತಿದಿನ ಹಾರ್ವೆಸ್ಟ್ ಮಾಡಬೇಕು, ಕಟಾವು ಮಾಡಬೇಕು, ಮತ್ತೆ ಪ್ರತಿದಿನ ಮಾರಾಟ ಮಾಡಬೇಕು.
ಓಕೆ. ಓಕೆ. ಹ್ಮ್.
ಆಮೇಲೆ ಪ್ರತಿದಿನ ಎಷ್ಟು ಕಟಾವು ಮಾಡಿರ್ತಾರೋ ಅಷ್ಟು ಗೊಬ್ಬರನ ಭೂಮಿ ಸೇರಿಸ್ಬೇಕು, ವಾಪಸ್ ಹಾಕ್ಬೇಕು.
ವಾಪಸ್ ಹಾಕ್ಬೇಕು.
ಇಷ್ಟು ವಿಧಾನ ಮಾಡ್ಕೊಂಡ್ರೆ ಬಹುಶಃ ತರಕಾರಿನ ಸರಳ ವಿಧಾನದಲ್ಲಿ ಮಾಡ್ಬೋದು. ಕೆಲವೊಂದಿಷ್ಟು ರೋಗ ಮತ್ತೆ ಏನು ಕೀಟ ಹೊಡೆಯುತ್ತೆ. ಅದಕ್ಕೆ ಸ್ವಲ್ಪ ನಾವು ಮುಂಜಾಗ್ರತೆ ಕ್ರಮವಾಗಿ ಈ ಥರ ಕೆಲವೊಂದಿಷ್ಟು ಟ್ರಾಪ್ಗಳು ಅಥವಾ ಫೆರಾಮನ್ ಟ್ರಾಪ್ಸು ಅಥವಾ ಜೀವಂತ ಬೆಲೆ ಸುತ್ತ ಅದನ್ನೆಲ್ಲ ಹಚ್ಕೊಂಡು ಮತ್ತೆ ಬೇವಿನ ಎಲೆ ಕಷಾಯ ಅವನ್ನೆಲ್ಲ ಮಾಡ್ಕೊಂಡು ರೆಡಿ ಇರಬೇಕು.
ಓಕೆ. ಹ್ಮ್. ಹ್ಮ್.
ಬಟ್ ಭೂಮಿ ರೆಡಿ ಇದ್ರೆ, ಭೂಮಿ ಚೆನ್ನಾಗಿದ್ರೆ ಬಹುಶಃ ರೋಗ ಮತ್ತೆ ಕೀಟ ಬಂದರೂ ಸಹ ತಡ್ಕೊಳ್ಳೋ ಶಕ್ತಿ ಗಿಡಗಳಿಗೆ ಬರುತ್ತೆ.
ತರಕಾರಿ. ಒಬ್ಬ ರೈತ ಅಂದ್ರೆ ನಾನು ಸಾವಯವ ಬೆಳಿಬೇಕಂತಂದ್ರೆ ಏನು ನಾನು ಫಾಡರ್ ಅಥವಾ ಮೇವನ್ನ ನನ್ನ ಹಸುಗಳು ಕೊಡ್ಬೋದು, ಯಾವ ರೀತಿಲಿ ಕೊಡ್ಬೇಕು, ಹೇಗೆ ಕೊಡ್ಬೇಕು ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಬಹುಶಃ ಇಲ್ಲಿ ನೋಡ್ಬೋದು ನೀವು, ಇದು ನೇಪಿಯರ್, ಇದು ನೇಪಿಯರ್ ಗ್ರಾಸ್.
ಹ್ಮ್. ಓಕೆ. ಹ್ಮ್.
ಇದು ಒಂದ್ ಎಕರೆದಲ್ಲಿ ಸುಮಾರು ಒಂದು 120ರಿಂದ 150 ಟನ್ ಬೆಳಿಬಹುದು ಒಂದು ವರ್ಷಕ್ಕೆ.
ಓಕೆ.
ಇದಕ್ಕೆ ನಾವು ಯಾವುದೇ ರೀತಿಯ ರಸಗೊಬ್ಬರ, ಕಳೆನಾಶಕ ಔಷಧಿಗಳನ್ನ ಸ್ಪ್ರೇ ಮಾಡೋ ಅವಶ್ಯಕತೆನೇ ಇಲ್ಲ. ತುಂಬಾ ಯಥೇಚ್ಛವಾಗಿ ಬರುತ್ತೆ.
ಹ್ಮ್.
ನಾವು ಇದನ್ನೆಲ್ಲ ಇಲ್ಲಿ ನೋಡ್ತಿರ್ಬೋದು ನೀವು, ಈ ತರ ಸ್ಲರಿ ಕೊಡ್ತೇವೆ.
ಓಕೆ.
ಬಯೋಗ್ಯಾಸ್ ಇಂದ ಬಂದಂತ ಸ್ಲರಿಯನ್ನ ಈ ತರ ನೇರವಾಗಿ ಫೀಡ್ ಮಾಡ್ಬಿಡ್ತೇವೆ.
ಓಕೆ.
ಸೊ ಹಾಗೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಹಸಿರು ಆಗಿದೆ.
ಹ್ಮ್ ಹ್ಮ್.
ಈ ನೇಪಿಯರ್ ಗ್ರಾಸ್ ಅನ್ನ ನಾವು ಒಂದ್ ಎಕರೆದಲ್ಲಿ ಬೆಳೆದ್ರೆ 120ರಿಂದ 150 ಟನ್ ಮೇವು ಉತ್ಪಾದನೆ ಮಾಡಬಹುದು. ಹಾಗಾದ್ರೆ ಸರಾಸರಿ ಒಂದು ತಂಬ್ ರೂಲ್ ಪ್ರಕಾರ ಒಂದು ಹಸು ಒಂದು ತಿಂಗಳಿಗೆ 1 ಟನ್ ತಿನ್ನುತ್ತೆ.
ಸೊ ಅಂದ್ರೆ ನಾವು ಒಂದ್ ಎಕರೆದಲ್ಲಿ ಎಷ್ಟು ಸಾಕ್ಬೋದು? ಒಂದ್ ಎಕರೆದಲ್ಲಿ ಸಾಮಾನ್ಯವಾಗಿ 8ರಿಂದ 10 ಹಸು ಸಾಕ್ಬೋದು ಈ ತರ ನೇಪಿಯರ್ ಕಡ್ಡಿ ಬೆಳೆದ್ರೆ, ಚೆನ್ನಾಗಿ ಬೆಳೆದ್ರೆ. ಆಮೇಲೆ ಇದಕ್ಕೇನು ಅವಶ್ಯಕತೆ ಇಲ್ಲ, ಯಾವ್ದು ರಸಗೊಬ್ಬರ ಅವಶ್ಯಕತೆ ಇಲ್ಲ, ಕೆಮಿಕಲ್ ಅವಶ್ಯಕತೆ ಇಲ್ಲ, ಕಳೆನಾಶಕ ಅವಶ್ಯಕತೆ ಇಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಏನು ಕನಿಷ್ಠ ಖರ್ಚಲ್ಲಿ ಒಂದು ಒಳ್ಳೆ ಉತ್ಪಾದನೆ ಮಾಡ್ಬೋದು.
ಯಾವ ಬ್ರೀಡ್ ಆಫ್ ನೇಪಿಯರ್ ಸರ್ ಇದು?
ಇದು BNH 11. ಇದು ಸುಮಾರು ನಾವಿಲ್ಲಿ 3 ತರ ಮೇವುಗಳನ್ನ ರೈತರಿಗೆ ಹೇಳ್ತಾ ಇದ್ದೇವೆ ಅಕ್ಷಯಕಲ್ಪ ವತಿಯಿಂದ. ಒಂದು BNH 14, ಅದನ್ನ ಹೇ ಮಾಡ್ಕೊಳ್ಳೋಕೆ, ಡ್ರೈ ಫಾಡರ್ ಮಾಡ್ಕೊಳ್ಳೋಕೆ, ಸೈಲೇಜ್ ಮಾಡ್ಕೊಳ್ಳೋದಕ್ಕೆ ಒಂದು ಕೊಂಬು ನೇಪಿಯರ್ ಹೇಳ್ತೇವೆ, ಅದಾದ್ಮೇಲೆ BNH 11 ಹೇಳ್ತೇವೆ, ಇನ್ನೊಂದು ಸೂಪರ್ ನೇಪಿಯರ್. ಈ 3 ಮೇವುಗಳಲ್ಲಿ ಒಂದು ಉತ್ತಮವಾದಂಥ ಸೈಲೇಜ್ ಮಾಡ್ಕೋಬಹುದು. ಇನ್ನೊಂದು ಲಾಭ ಏನಪ್ಪಾ ಅಂತಂದ್ರೆ, ಈಗ ನಾವು ಮೇಜನ್ನ ಅಥವಾ ಮೆಕ್ಕೆಜೋಳನ ಕಂಪೇರ್ ಮಾಡಿದಾಗ ಒಂದು ಮೆಕ್ಕೆಜೋಳ ಒಂದು ಎಕರೆದಲ್ಲಿ ಒಂದು 15 ಟನ್ ಬೆಳಿಬೋದು ಒಂದ್ಸರಿ. ಒಂದು ವರ್ಷದಲ್ಲಿ ಒಂದು ಎಕರೆದಲ್ಲಿ ಒಂದು 2 ಬೆಳೆ ತೆಗಿಬೋದು. ಸ್ವಲ್ಪ ಚೆನ್ನಾಗಿ ಬುದ್ಧಿವಂತ ರೈತರು 3 ಬೆಳೆನ ತೆಗೆಯುವಂಥ ಉದಾಹರಣೆಗಳು ಇದೆ. ಬಟ್ ಅಷ್ಟು ಸಸ್ಟೈನಬಲ್ ಅಲ್ಲ, ಅಷ್ಟು ಸುಸ್ಥಿರವಾಗಿ ಇರೋದಿಲ್ಲ ಅದು. ಯಾಕಂದ್ರೆ ಮೇಜ್ ಆನ್ ಮೇಜ್ ಇದೆಲ್ಲ ಅದು ಒಳ್ಳೇದಲ್ಲ. ನಮಗೊಂದು ಮೇಜಲ್ಲಿ ಒಂದು ವರ್ಷಕ್ಕೆ ಒಂದು ಎಕರೆದಿಂದ ಒಂದು 30 ಟನ್ ಬರುತ್ತೆ ಅಷ್ಟೇ. ಸೊ ಅಲ್ಲಿ ನಮಗೆ 2ರಿಂದ 3 ಹಸು ಮಾತ್ರ ಸಾಕ್ಬೋದು. ಆ ಮೆಕ್ಕೆಜೋಳನ ಬಳಸಿ ನಾವು ಸೈಲೇಜ್ ಮಾಡಿದ್ದಾದ್ರೆ ಅದಕ್ಕೆ ಸುಮಾರು ಒಂದು 5ರಿಂದ 7 ರೂಪಾಯಿ ಖರ್ಚು ಬೀಳುತ್ತೆ 1 kg ಸೈಲೇಜ್ ಮಾಡೋದಕ್ಕೆ, 1 kg ರಸಮೇವು ಮಾಡೋದಕ್ಕೆ.
1 kg
ಆದರೆ ಈ ನೇಪಿಯರನ್ನು ಬಳಸ್ಕೊಂಡು ನಾವು ರಸಮೇವು ಮಾಡಿದ್ದಾದ್ರೆ 1 kgಗೆ 2ರಿಂದ 2.5 ರೂಪಾಯಿ ಖರ್ಚು ಬೀಳುತ್ತೆ. ಸೊ 1 kg ರಸಮೇವು ಉತ್ಪಾದನೆ ಮಾಡೋದಕ್ಕೆ ಈ ನೇಪಿಯರ್ ಬಳಸ್ಕೊಂಡು ನಾವು 2ರಿಂದ 2.5 ರೂಪಾಯಿ ಮಾತ್ರ ಸಾಕು. ಬಟ್ ಆದರೆ ಮೆಕ್ಕೆಜೋಳ ಬಳಸಿದ್ದಾದ್ರೆ ನಮಗೆ ಒಂದು 5ರಿಂದ 7 ರೂಪಾಯಿ ಖರ್ಚು ಬೀಳುತ್ತೆ. ಬಟ್ ಇಲ್ಲಿ ತೊಂದರೆ ಏನಪ್ಪಾ ಅಂತಂದ್ರೆ ಇದರಲ್ಲಿ ಒಂದು ಚೂರು ಪರ್ಮೆಂಟೇಷನ್ ಪ್ರಮಾಣ ಬೇಗ ಆಗೋದಿಲ್ಲ. Because of ಇದರಲ್ಲಿ ಸೊಲ್ಯೂಬಲ್ ಶುಗರ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಅದಕ್ಕೆ ನಾವು ಶುಗರ್ ಕೇನನ್ನು ಮ್ಯಾಚ್ ಮಾಡ್ತೇವೆ. ಸುಮಾರು 5% ಅಥವಾ 10% ಅಥವಾ 15% ಅಥವಾ 20%, ನಮ್ಮಲ್ಲಿ ಎಷ್ಟು ಪ್ರಮಾಣ ಇರುತ್ತೋ ಅಷ್ಟು ಪ್ರಮಾಣದಲ್ಲಿ ಶುಗರ್ ಕೇನನ್ನು ಮ್ಯಾಚ್ ಮಾಡಿ ಚಾಪಿಂಗ್ ಮಾಡೋ ಟೈಮನ್ನೇ, ಶ್ರೆಡ್ಡಿಂಗ್ ಮಾಡೋ ಟೈಮನ್ನೇ ಶುಗರ್ ಕೇನ್ ಮತ್ತೆ ನೇಪಿಯರ್ ಎರಡು ಕೊಡ್ತಾ ಹೋಗ್ತೇವೆ. ಕಳೆದ 1.5 ವರ್ಷದಿಂದ ನಮ್ಮ ಹಸುಗಳು ಅದನ್ನೇ ತಿಂತಾ ಇದೆ. ಯಾವುದೇ ಇಳುವರಿಯಲ್ಲಿ ಡೌನ್ ಆಗಿಲ್ಲ, ಇನ್ಫ್ಯಾಕ್ಟ್ ಹೆಚ್ಚಿಗೆ ಆಗ್ತಾ ಬಂದಿದೆ. ಇದನ್ನ ನಾವು 3 ಅಡಿಗೆ ಒಂದೊಂದು, 3 ಅಡಿಗೆ ಒಂದೊಂದು ಹಾಕಿದ್ವಿ. ಸಾಲಿಂದ ಸಾಲಿಗೆ 3 ಅಡಿ, ಗಿಡದಿಂದ ಗಿಡಕ್ಕೆ 3 ಅಡಿ. ಸೊ ಆ ಥರ ಬೆಳ್ಕೊಂಡು ಹೋಗ್ಬೋದು.
ಹಾಕಿದ್ಮೇಲೆ
ಫಸ್ಟ್ ಹಾರ್ವೆಸ್ಟು ನಮಗೆ ಒಂದು 90 ಡೇಸ್ ಬೇಕಾಗುತ್ತೆ, 90 to 100 days ಬೇಕಾಗುತ್ತೆ.
ಅಂದ್ರೆ ಕಟಿಂಗ್ ಹಾಕಿ 3 ತಿಂಗಳಾದ್ಮೇಲೆ ಹಾರ್ವೆಸ್ಟ್ ಶುರು ಆಗುತ್ತೆ.
ಕಡ್ಡಿ ಹಾಕಿ ಒಂದು 3ರಿಂದ 3.25 ತಿಂಗಳಿಗೆ ಫಸ್ಟ್ ಹಾರ್ವೆಸ್ಟ್ ಆಗುತ್ತೆ.
ಓಕೆ.
ಸಬ್ಸಿಕ್ವೆಂಟ್ ಹಾರ್ವೆಸ್ಟ್ ಅದಾದ್ಮೇಲೆ ಮತ್ತೆ ಹಾರ್ವೆಸ್ಟ್ ಏನಿದೆ ಅಲ್ವಾ, ಇದಕ್ಕೆ ಅದು ಮಲ್ಟಿ ಕಟ್ಟಿದ್ದು. ಒಂದ್ಸರಿ ನಾಟಿ ಮಾಡಿ, ಒಂದ್ಸರಿ ಕಡ್ಡಿಯನ್ನು ನಾಟಿ ಮಾಡಿದ್ರೆ ಒಂದು 8ರಿಂದ 10 ವರ್ಷ ಆರಾಮ್ಸೆ ಬೆಳೆಸ್ಬೋದು, ಯಾವುದೇ ಇಳುವರಿಯಲ್ಲಿ ಕೊರತೆ ಏನಾಗೋದಿಲ್ಲ. ಎರಡನೇ ಹಾರ್ವೆಸ್ಟ್, ಮೂರನೇ ಹಾರ್ವೆಸ್ಟ್ ಎಲ್ಲ 60ರಿಂದ 65 ದಿವಸಕ್ಕೆ ಕಟ್ ಮಾಡಬೇಕು. ಆ ಟೈಮಲ್ಲಿ ಕಟ್ ಮಾಡಿದ್ರೆ ಅಲ್ಲಿ ಪ್ರೋಟೀನ್ ಚೆನ್ನಾಗಿ ಬರುತ್ತೆ, ಕ್ರೂಡ್ ಪ್ರೋಟೀನ್ ಚೆನ್ನಾಗಿರುತ್ತೆ. ಅದೇ ಟೈಮಲ್ಲಿ ಕಟ್ ಮಾಡಿ ಸೈಲೇಜ್ ಮಾಡ್ಕೋಬೇಕು.
ಅಂದ್ರೆ ನೀವು ಹಸುಗೆ ಅಡಿಷನಲ್ ಫೀಡ್ ಏನಾದ್ರು ಹಾಕ್ಬೇಕಾಗತ್ತಾ?
ಹೌದೌದು, ಇದು ನಮಗೆ ಸುಮಾರು ನೀವು ಹಸು ಏನಂತ ತಿನ್ನುತ್ತೆ ಅಂದ್ರೆ ಸಾಮಾನ್ಯವಾಗಿ ಸೈಲೇಜು, ಒಣಮೇವು, ಹಸಿಮೇವು, ಆಮೇಲೆ ಕಾನ್ಸಂಟ್ರೇಟ್ಸ್ ಅಲ್ಲಿ ಸ್ವಲ್ಪ ಜೋಳದ ನುಚ್ಚು ಪುಡಿ, ಹಿಂಡಿ, ಮಿನರಲ್ ಮಿಕ್ಸರ್ಸು, ಆಮೇಲೆ ಉಪ್ಪು, ಆಮೇಲೆ ಸೋಡಾ, ಇದೆಲ್ಲ ಮಿಕ್ಸ್ ಮಾಡಿ ಕೊಡ್ಬೇಕಾಗುತ್ತೆ. TMR ಅಂತ ಹೇಳ್ತೇವೆ, ಅದು ಬೇರೆ ಸಬ್ಜೆಕ್ಟ್ ಆಗುತ್ತೆ. ಬಟ್ ಈ ಮೇವಿನ ಜೊತೆಗೆ ನಾವು ಸ್ವಲ್ಪ ಹಿಂಡಿನೂ ಕೊಡ್ಬೇಕಾಗುತ್ತೆ, ನುಚ್ಚು ಕೊಡ್ಬೇಕಾಗುತ್ತೆ. ಅದು ಬಹಳ ಇಂಪಾರ್ಟೆಂಟ್. ಪ್ರೋಟೀನು ಮತ್ತೆ ಎನರ್ಜಿ ಎರಡು ಬ್ಯಾಲೆನ್ಸ್ ಆಗಬೇಕು.
ಈಗ ನಮ್ಮ ಕಡೆ ಎಲ್ಲ ದೇವ್ರ ಕಾಡು ಅಂತ ಸೇಕ್ರೆಡ್ ಗ್ರೂವ್ಸ್ ಅಂತ ಇರುತ್ತಲ್ಲ, ದೇವ್ರ ಕಾಡು ಅಂತೆಲ್ಲ ಇರುತ್ತೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದೆ, ದೇವ್ರ ಕಾಡು ಅಂತ ಯಾಕೆ ಇಟ್ಟಿದ್ದಾರೆ ಅಂತ?
ಅದು ಒಂದು ಒಳ್ಳೆ ಕಲ್ಪನೆ ಅದು.
ಹ್ಮ್.
ಅಂದ್ರೆ ನಾವು ಸಾಮಾನ್ಯವಾಗಿ ಮೂಲವಾಗಿ ನಾವು ನೋಡೋದಾದ್ರೆ ನಾವು ದೇವರನ್ನ ಗಿಡ, ಮರ, ಪಕ್ಷಿ, ಪ್ರಾಣಿ, ಹುಳ, ಕೀಟಗಳಲ್ಲಿ ನೋಡ್ತೇವೆ.
ಹ್ಮ್ ಹ್ಮ್
ಒಂದು ಗಿಡ ಇದ್ರೆ ಪೂಜೆ ಮಾಡ್ತೇವೆ, ಒಂದು ಹಸು ಇದ್ರೆ ಪೂಜೆ ಮಾಡ್ತೇವೆ.
ಕರೆಕ್ಟ್.
ಸೊ ಅದು ದೇವರು ಅಂತ ನಮಗೆ ಮೂಲವಾಗಿ ಮನುಷ್ಯರಿಗೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ದಿನಗಳಲ್ಲಿ ಅದು ಮೂರ್ತಿಯಾಗಿ ಕನ್ವರ್ಟ್ ಆಗುತ್ತೆ, ಅದು ಬೇರೆ. ಹಾಗಾಗಿ ಮೂಲ ಕಾಡಲ್ಲಿ ವಾಸುವಂತ ಒಂದು ಸಮುದಾಯ ಇದ್ದಾಗ ಒಂದಿಷ್ಟು ಭಾಗದಲ್ಲಿ ಅಲ್ಲಿ ತಮಗೆ ಇಷ್ಟವಾದಂತ ದೇವರನ್ನ ಇಡಬೇಕು.
ಹ್ಮ್ ಹ್ಮ್
ಅಲ್ಲಿ ಯಾರು ಎಂಟ್ರಿ ಕೊಡಬಾರ್ದು.
Correct.
That is become a breeding area for all the ಏನು ವೈಲ್ಡ್ ಅನಿಮಲ್ಸ್.
ಓ ಓಕೆ ಓಕೆ.
ಅದು ಗಿಡ ಮರಗಳದ್ದು ಹಿಡ್ಕೊಂಡು ಪ್ರಾಣಿ ಪಕ್ಷಿಗಳು ಮತ್ತೆ ದೊಡ್ಡ ದೊಡ್ಡ ಏನು ಎನಿಮಲ್ಸ್, ಪ್ರಾಣಿಗಳು ಸಹ.
ಹ್ಮ್
ಸೊ ಉದಾಹರಣೆಗೆ ಒಂದ್ 100 ಎಕರೆ ಇದೆ ಅಂತಂದ್ರೆ, ಉದಾಹರಣೆಗೆ ಆ 100 ಎಕರೆ ಒಂದ್ 2 ಎಕರೆ ಸೇಕ್ರೆಡ್ ಗ್ರೂವ್ಸ್ ಅನ್ನು ಇಡ್ತಿದ್ರು ಅಥವಾ ದೇವರ ಕಾಡು ಕನ್ವರ್ಟ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅದು it's become a breeding area for the entire 100 acre. ಅಲ್ಲಿದ್ದ ಬೀಜ ಹೋಗೋದು. ಸೊ ಯಾಕಂದ್ರೆ ಅಲ್ಲಿ ಯಾರು ಗಿಡ ಕಡಿತಾ ಇದ್ದಿಲ್ಲ, ಯಾರು ಏನು ಹುಲ್ ಕಟ್ ಮಾಡ್ತಾ ಇದ್ದಿಲ್ಲ, ಯಾರು ಎಂಟ್ರಿ ಆಗ್ತಾ ಇದ್ದಿಲ್ಲ.
ಹ್ಮ್
ಆಮೇಲೆ ಲಾಟ್ ಆಫ್ ರಿಸ್ಟ್ರಿಕ್ಷನ್ಸ್. ಅಲ್ಲಿ ಒಳಗಡೆ ಎಂಟ್ರಿ ಆಗ್ಬೇಕಂತಂದ್ರೆ ಅದಕ್ಕೆ ಪೂಜೆ ಮಾಡಿ ಒಳಗಡೆ ಎಂಟ್ರಿ ಆಗ್ಬೇಕು, ಆ ಥರ ಒಂದು ಏನು ಆಚರಣೆಗಳಿದ್ವು.
ಹೋಗ್ಬೇಕು.
ಸೊ ಹಾಗೆ ದೇವ್ರ ಕಾಡು ಕಲ್ಪನೆ ಏನಂತಂದ್ರೆ, ದೇವರನ್ನ ನಾವು ಎಲ್ಲಾ ರಂಗದಲ್ಲಿ ನೋಡ್ತೇವೆ, ಗಿಡ ಮರ ಪ್ರಕೃತಿಯಲ್ಲಿ.
ಪ್ರಕೃತಿಯಲ್ಲಿ.
ಹಾಗಾಗಿ ನಾವು ಗಿಡನೂ ಪೂಜೆ ಮಾಡಬೇಕು ಅನ್ನೋ ವಿಧಾನ ಇಟ್ಕೊಂಡು ದೇವ್ರ ಕಾಡು ಸೃಷ್ಟಿಯಾಗಿದೆ.
ಹ್ಮ್.
ಹೆಚ್ಚಿನ ಕೃಷಿ ಮಾಹಿತಿಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.